ಅಂತಿಮ ಘಟ್ಟಕ್ಕೆ ತಲುಪಿದೆ ಅಧಿಕಾರ ಹಂಚಿಕೆಯ ಈ ಒಂದು ಸಂಘರ್ಷ. ಖರ್ಗೆ ವರದಿ ಕೊಟ್ಟ ಬೆನ್ನಲ್ಲೇ rahul gandhi alert ಆಗಿದ್ದಾರೆ. ನಾಳೆ ಬದಲು ಭಾನುವಾರ ಸಂಧಾನ ಮೀಟಿಂಗ್ ಆಯೋಜನೆ ಮಾಡಲಾಗತ್ತಾ ಕಾದ್ ನೋಡಬೇಕು. ನಾಳೆ ಅಂತ ಹೇಳಲಾಗ್ತಾ ಇತ್ತು, ಬುಲಾವ್ ಕೂಡ ಕೊಟ್ಟಿದ್ರು ಸಿ ಎಂ ಡಿ ಸಿ ಎಂಗೆ. ನಾಳೆ ಬದಲು ಭಾನುವಾರ ಸಂಧಾನ ಮೀಟಿಂಗ್ ಅರೇಂಜ್ ಮಾಡಲಾಗತ್ತಾ ಹಾಗಿದ್ರೆ ಕಾದ್ ನೋಡಬೇಕು. ನವೆಂಬರ್ ಮೂವತ್ತಕ್ಕೆ ಸೋನಿಯಾ ರಾಹುಲ್ ನೇತೃತ್ವದಲ್ಲಿ ಸಂಧಾನ ಸಭೆ ಅಂತ ಹೇಳಲಾಗ್ತಾ ಇದೆ. C M D C M ಕರೆಸಿ ಸೋನಿಯಾ ರಾಹುಲ್ ಮೀಟಿಂಗ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅಂತಿಮ ನಿರ್ಣಯ ಹೊರಬೀಳುತ್ತೆ ಈ ಒಂದು ಸೋನಿಯಾ ಮತ್ತು ರಾಹುಲ್ ಸಭೆಯಲ್ಲಿ. ಯಾವುದೇ ಕ್ಷಣದಲ್ಲಿ ಸಿ ಎಂ ಡಿ ಸಿ ಎಂಗೆ ಬುಲಾವ್ ಕೊಡುವಂತಹ ಸಾಧ್ಯತೆ ಕೂಡ ಇದೆಯಂತೆ. ನಾಳೆ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅಂತ ಹೇಳಲಾಗ್ತಾ ಇತ್ತು, ಬಟ್ ಈಗ ಮೂವತ್ತಕ್ಕೆ ಇತಿಶ್ರೀ ಹಾಡ್ತಾರ, ಸಂಧಾನ ಸಭೆ ಆಗುತ್ತಾ ಕಾದು ನೋಡಬೇಕು. ಹೈಕಮಾಂಡ್ ಮೆಟ್ಟಿಲೇರೋದಕ್ಕೆ ಮುಂದಾಗಿರುವಂಥದ್ದು ಇದೀಗ ಪವರ್ ಫೈಟ್ ಅನ್ನುವಂಥದ್ದು. ನಾಯಕತ್ವ ಬದಲಾವಣೆ ವಿಚಾರ ಆಗುತ್ತಾ ಆಗೋದಿಲ್ವಾ? ಸಿದ್ದರಾಮಯ್ಯನನ್ನು ಬದಲಾಯಿಸಿದ್ರೂ ಕೂಡ ಹೈಕಮಾಂಡ್ಗೆ ಒಂದು ರೀತಿಯಾಗಿ ಸಮಸ್ಯೆ. ಡಿ ಕೆ she ಅವ್ರನ್ನ ಅವರಿಗೆ ನಾಯಕತ್ವ ಕೊಡಲಿಲ್ಲ ಅಂದರೂ ಕೂಡ ಡಿ ಕೆ she ಆಪ್ತರಾಗಿರ್ತಾರೆ, ಅದು ಒಂಥರ ಸಮಸ್ಯೆ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನುವಂಥದ್ದು. ಸೊ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಹೈಕಮಾಂಡ್, ಎಲ್ಲರ ಚಿತ್ತ ಕೂಡ ಆ ಕಡೆನೇ ಇದೆ. ಸೊ ನಾಳೆ ಸಂಧಾನ ಸಭೆ ನಡೆಯುತ್ತೆ ಅನ್ನುವಂಥ ಮಾಹಿತಿ ಇತ್ತು, ಬಟ್ ಇದೀಗ ಭಾನುವಾರ ಅಂತ ಹೇಳಲಾಗ್ತಾ ಇದೆ. ಅಂತಿಮ ಘಟ್ಟಕ್ಕೆ ತಲುಪಿದೆ. ಒಂದು ರೀತಿಯಾಗಿ ವಾರ್ ಕೂಡ ಟ್ವೀಟ್ನಲ್ಲಿ ನಡೀತಾ ಇತ್ತು, cold war. D K she ಮಾಡಿದಂತಹ ಟ್ವೀಟ್ಗೆ ಒಂದು ಕಡೆಯಿಂದ ಸಿದ್ದರಾಮಯ್ಯ ಪ್ರತ್ಯುತ್ತರವನ್ನು ಕೊಟ್ಟರು. ಸೊ ಕಾದು ನೋಡಬೇಕು ಯಾವ ಹಂತಕ್ಕೆ ಹೋಗಿ ನಿಲ್ಲತ್ತೆ ಈ ಒಂದು ಪವರ್ ಫೈಟ್, ನಾಯಕತ್ವ ಬದಲಾವಣೆಯ ವಿಚಾರ ಅನ್ನುವಂಥದ್ದು. ಶಾಸಕರುಗಳು, ಸಚಿವರುಗಳು ಕೂಡ, ಆರು ಹಿರಿಯ ಸಚಿವರುಗಳು ಕೂಡ ದೆಹಲಿ ದಂಡಯಾತ್ರೆಯನ್ನು ಕೈಗೊಂಡಿದ್ದರು. ಒಂದು ಕಡೆ ಗೊಂದಲಗಳಿಲ್ಲ ನಮ್ಮಲ್ಲಿ ಏನೂ ಕೂಡ, ಹೈಕಮಾಂಡ್ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಆಗಲಿ ಸಿ ಎಂ ಸಿದ್ದರಾಮಯ್ಯ ಆಗಲಿ ಹೇಳ್ತಾ ಇದ್ರು. ಸಿ ಎಂ ಕುರ್ಚಿ ಬಿಕ್ಕಟ್ಟು ಬಗ್ಗೆ ನಾಡಿದ್ದು ಹೈ ವೋಲ್ಟೇಜ್ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಇದು ಸೋನಿಯಾ ಗಾಂಧಿ ಜೊತೆ ಮಹತ್ವದ ಸಭೆ ಕೂಡ ನಡೆಸಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಪವರ್ ಫೈಟ್ ಬಗ್ಗೆ ಸೋನಿಯಾ, ರಾಹುಲ್, ಖರ್ಗೆ ಚರ್ಚೆ ಮಾಡಲಿದ್ದಾರಾ ಹಾಗಿದ್ದರೆ ಗೊತ್ ಕಾದು ನೋಡಬೇಕು. ರಾಜ್ಯದ ವಿದ್ಯಮಾನಗಳ ಬಗ್ಗೆ ಈಗಾಗಲೇ ಖರ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ಸಿ ಎಂ ಡಿ ಸಿ ಎಂಗೆ ಬುಲಾವನ್ನ ಕೊಡ್ತಾರೆ ಎನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು. ನಿನ್ನೆಯ ಮೀಟಿಂಗ್ನಲ್ಲೂ ಕೂಡ ರಾಹುಲ್ ಕೆಲ ಕಾಲ ಚರ್ಚೆ ಮಾಡಿದ್ದಾರೆ ಈ ವಿಚಾರದ ಬಗ್ಗೆ ಅನ್ನುವಂಥ ಮಾಹಿತಿ ಹೊರಬಿದ್ದಿದೆ. ಸಿ ಎಂ ಕುರ್ಚಿ ಬಿಕ್ಕಟ್ಟು ಬಗ್ಗೆ ಅಂತಿಮ ನಿರ್ಧಾರ ಇನ್ನೇನು ಕೆಲವೇ ದಿನಗಳಲ್ಲಿ ನಾಡಿದ್ದೇ ಇತಿಶ್ರೀ ಹಾಡ್ತಾರ ಕಾದು ನೋಡಬೇಕು. ಚರ್ಚೆ ಕೂಡ ಮಾಡಿದ್ದಾರೆ ಖರ್ಗೆ, ರಾಹುಲ್ ಜೊತೆ ಮಾತನಾಡಿದ್ದಾರೆ, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಏನು ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾಳೆ ಅಥವಾ ನಾಡಿದ್ದು ಸಂಧಾನ ಸಭೆ ಆಯೋಜನೆ ಕೂಡ ಮಾಡಿರುವಂಥದ್ದು. ಸೊ ಭಾನುವಾರ ಈ ಒಂದು ನಾಯಕತ್ವ ಫೈಟ್ಗೆ ಇತಿಶ್ರೀ ಹಾಡುತ್ತಾ ಹೈಕಮಾಂಡ್ ಕಾದು ನೋಡಬೇಕು. ಗೊಂದಲಗಳಿದೆ. ನಾಯಕತ್ವ ಡಿ ಸಿ ಎಂ ಪಡೆದುಕೊಳ್ತಾರೆ ಅಂತ ಭವಿಷ್ಯವಾಣಿ ಕೂಡ ನುಡಿದಿರುವಂಥದ್ದು. ಸೊ ಜಾಸ್ತಿ ಸಮಯ ಇಲ್ಲ, ಭಾನುವಾರ ಫೈನಲ್ ಡಿಸಿಷನ್ ಹೊರಬೀಳುತ್ತೆ ಅನ್ನುವಂತಹ ಮಾಹಿತಿ.